ನಮಸ್ಕಾರ ರೀ ಎಲ್ಲ ನಮ್ ರಾಯಲ್ ಮಂದಿಗೆ. ನಾನ್ ಇವಾಗ ಎಲ್ಲಿದ್ದೀನಿ ಅಂತಂದ್ರೆ ಅಂಬೇಡ್ಕರ್ ಸರ್ಕಲ್ ಹತ್ರ. ಯಾವ ಕಡೆ ಹೋಗ್ತಾ ಇದೀನಿ ಅಂತಂದ್ರೆ ಪಾಪ್ನಸ್ ಹೋಗ್ಬೇಕಂತ ಹೊರಡ್ತಾ ಇದೀನಿ. ವಿಡಿಯೋ ಮಾಡಿರೋದು ಎಡಿಟ್ ಮಾಡಕ್ಕೆ ತುಂಬಾ ಲೇಟ್ ಆಗ್ತಾ ಇದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಆಗಕ್ಕೂ ಸ್ವಲ್ಪ ಲೇಟ್ ಆಗ್ತಾ ಇದೆ. 1K ಆಗಿದ್ರೆ ಹೊರಗಡೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ದೀನಿ. 240 ಸಬ್ಸ್ಕ್ರೈಬರ್ ಕಡಿಮೆ ಇದೆ. 1K complete ಆದ ನಂತರ ಅಂಜನಾದ್ರಿ, ಮಂತ್ರಾಲಯ, ಶ್ರೀಶೈಲ ಈ ಕಡೆ ಎಲ್ಲ ಟ್ರಾವೆಲ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ. ಬಟ್ ಇನ್ನು 1K 240 subscriber ಕಡಿಮೆ ಇದ್ದಾರೆ. ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ರ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ. ಇವತ್ತಂತೂ ಇಷ್ಟು ಕೆಟ್ಟದಾಗಿದೆ ಅಂತಂದ್ರೆ ವೆದರ್. ಟೈಮ್ ಬಂದು 11 o'clock ಆಗ್ತಾ ಇದೆ, ಬಟ್ ಆದ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆ ನೋಡಿ ಇವತ್ತು ಮಧ್ಯಾಹ್ನ. ಅಣ್ಣ ಅಣ್ಣ ಅಣ್ಣ, ಯಾಕಣ್ಣ ಅಷ್ಟೊಂದು ಅರ್ಜೆಂಟು? ಇನ್ನೊಂದ್ ಸ್ವಲ್ಪ ಕಡೆ ರೈಟಿಗೆ ಬರ್ತಿದ್ರು ಅಂತಂದ್ರೆ ಅಣ್ಣನ್ ಗತಿ ಏನಾಗ್ತಿತ್ತು? ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ಕೊಳ್ಬೇಕು ಹೇಳಿ? ನಿಧಾನವಾಗಿ ಆರಾಮಾಗಿ ಹೋಗ್ಬೋದಲ್ಲ. ಅಷ್ಟೊಂದು ಅರ್ಜೆಂಟ್ ಮಾಡು ಹೋಗಿ ಆದ್ರೂ ಏನ್ ಮಾಡೋದಿದೆ ಹೇಳಿ? ನಮ್ ಕೈಯೆಲ್ಲ ಒಂದ್ ಬೈಕ್ ಇದೆ ಅನ್ಕೊಂಡು ಆ ತರ ಹೋಗೋದು ತುಂಬಾ ತಪ್ಪು ಗುರು. ಲಾಸ್ಟ್ ಟೈಮ್ ನಾನ್ ಬೈಕ್ ಇಂದ ಬಿದ್ದಾಗಿಂದ ಸಿಕ್ಕಾಪಟ್ಟೆ ಸ್ಲೋ ಆಗಿ ಓಡ್ತಾ ಇದೀನಿ. ಇವ್ರು ನೋಡಿ ರೋಡ್ ಮಧ್ಯದಲ್ಲಿ ನಿಂತ್ಕೊಂಡು ಆರಾಮಾಗಿ ಮಾತಾಡ್ಕೊಂತ ನಿಂತವ್ರೆ. ಬಸ್ ಬರ್ತಾ ಇದ್ರು ಕೂಡ ಅವ್ರಿಗೆ ಭಯ ಇಲ್ಲ, ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ ಅವರು. ಅವ್ನ್ ಪಾಲಿಗೆ ಅವ್ನ್ ಹೋಗ್ತಾನೆ, ನಮ್ ಪಾಲಿಗೆ ನಾವು ಮಾತಾಡೋಣ ಅನ್ಕೊಂಡು ಮಾತಾಡ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀನಿ. ಬಸ್ ಸ್ಟ್ಯಾಂಡ್ ಇಂದ ಬಾಲ್ಕಿ ಉದ್ಗಿರ್ ಹೋಗುವಂತ ರಸ್ತೆಗೆ ಬರುವಂತ ದೇವಸ್ಥಾನ ಅದು. ಬೀದರ್ ಬಸ್ ಸ್ಟ್ಯಾಂಡ್ ಇಂದ ಕೇವಲ 1 ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬರುವಂತ ದೇವಸ್ಥಾನ ಅದು. ಬನ್ನಿ ದೇವಸ್ಥಾನ ನೋಡ್ಕೊಂಡ್ ಬರೋಣ. ಇಲ್ಲಿ ಎದುರುಗಡೆ ನೋಡ್ಬೋದು, ಇಲ್ಲಿ ಶ್ರೀ ಕ್ಷೇತ್ರ ಪಾಪನಾಶ ಲಿಂಗ ದೇವಸ್ಥಾನ ಶಿವನಗರ್ ಅಂತ ಇದೆ ನೋಡಿ. ಸೊ ಇಲ್ಲಿಂದ ಹಾಗೆ ಡೆಡ್ ಎಂಡ್ ಹೋಗ್ಬೇಕು. ಇಲ್ಲಿಂದ ಹೀಗೆ ಸ್ಟೇಟ್ ಹೋದ್ವಿ ಅಂತಂದ್ರೆ ಹೋಗ್ಬೇಕಾಗಿರೋ ದೇವಸ್ಥಾನ ಬರುತ್ತೆ. ಈ ಕಡೆಯಿಂದಾನು ಬರುತ್ತೆ ನೋಡಿ. ಸಖತ್ತಾಗಿದೆ ನೋಡಿ, ವ್ಯೂ ಹೇಗಿದೆ ನೋಡಿ, ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಗೋಪುರ ಹೇಗ್ ಕಾಣಿಸ್ತಾ ಇದೆ ನೋಡಿ, ದೇವಸ್ಥಾನದ ಗೋಪುರ. ಲೊಕೇಶನ್ ಸಖತ್ತಾಗಿದೆ ಮಾತ್ರ. ಲೆಫ್ಟ್ ಅಲ್ಲಿ ಒಂದು ಭವಾನಿ ದೇವಸ್ಥಾನ ಇದೆ. ರೈಟ್ ಬಂದ್ವಿ ಅಂತಂದ್ರೆ ದೇವಸ್ಥಾನ. ಸ್ನೇಹಿತರೆ, ನೀವ್ ಇವಾಗ ನೋಡ್ತಾ ಇರೋ ದೇವಸ್ಥಾನ ಬಂದು ಪಾಪನಾಶ ಅನ್ನೋ ದೇವಸ್ಥಾನ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತಂದ್ರೆ ಕರ್ನಾಟಕದ ಕಿರೀಟ ಅಂತ ಹೆಸರುವಾಸಿಯಾಗಿರುವ ಬೀದರ್ ನಗರದಲ್ಲಿ ಬರುವಂತ ದೇವಸ್ಥಾನವಿದು. ಬೀದರ್ ಬಸ್ ಸ್ಟ್ಯಾಂಡ್ ಇಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಬರುವಂತ ದೇವಸ್ಥಾನವಿದೆ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತಂದ್ರೆ, ನೀವು 1000 ಪಾಪ ಮಾಡಿದ್ರು ಕೂಡ ಈ ದೇವಸ್ಥಾನಕ್ಕೆ ಬಂದು ಶಿವಲಿಂಗದ ದರ್ಶನ ಮಾಡಿದ್ರೆ ನಿಮ್ ಮಾಡಿರೋ ಪಾಪನೆಲ್ಲ ನಾಶವಾಗುತ್ತೆ ಅಂತ ಇಲ್ಲಿನ ಜನರು ಹೇಳ್ತಾರೆ ಸ್ನೇಹಿತರೆ. ಸುಮಾರು 7000 ಹಿಂದೆ ರಾಮಾಯಣ ನಡೀತಾ ಇರುತ್ತದೆ ಸ್ನೇಹಿತರೆ. ಆ ಯುದ್ಧದಲ್ಲಿ ಶ್ರೀ ರಾಮಚಂದ್ರ ಪ್ರಭುಗಳು ರಾವಣನನ್ನು ಸಂಹಾರ ಮಾಡಿರ್ತಾರೆ. ರಾವಣ ಮಹಾದೇವನ ಪರಮ ಭಕ್ತನಾಗಿರ್ತಾನೆ ಸ್ನೇಹಿತರೆ. ರಾಮಚಂದ್ರ ಪ್ರಭುಗಳು ರಾವಣನನ್ನು ಸಂಹಾರ ಮಾಡಿದ್ದಾಗ ರಾಮಚಂದ್ರ ಪ್ರಭುಗಳಿಗೆ ದೋಷ ಕಾಡುತ್ತೆ ಸ್ನೇಹಿತರೆ. ಆದ್ದರಿಂದ ಶ್ರೀ ರಾಮಚಂದ್ರ ಪ್ರಭುಗಳು ವನವಾಸದಿಂದ ಅಯೋಧ್ಯಕ್ಕೆ ಹೊರಟಾಗ ಒಂದು ಸ್ಥಳದಲ್ಲಿ ಕುಂತು ತಪಸ್ಸು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಆ ಟೈಮಲ್ಲಿ ಶಿವನು ಪ್ರತ್ಯಕ್ಷವಾಗ್ತಾರೆ ಸ್ನೇಹಿತರೆ. ಶಿವ ಪ್ರತ್ಯಕ್ಷವಾಗಿ ಶಿವ ಹೇಳಿರ್ತಾರೆ, ಇಂಥ ಪ್ಲೇಸ್ ಅಲ್ಲಿ ಕುತ್ಕೊಂಡು ತಪಸ್ಸು ಮಾಡು ಅಂತ ಹೇಳಿರ್ತಾರೆ ಸ್ನೇಹಿತರೆ.
ಆ ಶ್ರೀ ರಾಮಚಂದ್ರ ಪ್ರಭುಗಳು ಶಿವನು ಹೇಳಿರೋ ಪ್ಲೇಸ್ ಅಲ್ಲಿ ಕುತ್ಕೊಂಡು ತಪಸ್ಸು ಮಾಡ್ಬೇಕಾದ್ರೆ ಒಂದು ಶಿವಲಿಂಗ ಉದ್ಭವವಾಗುತ್ತೆ ಸ್ನೇಹಿತರೆ. ಆ ಉದ್ಭವವಾಗಿರುವ ಲಿಂಗಕ್ಕೆ ಬ್ರಹ್ಮ ವಿಷ್ಣು ಮಹೇಶ ಬಂದು ಆಶೀರ್ವಾದ ಮಾಡಿರ್ತಾರೆ ಸ್ನೇಹಿತರೆ. ಏನಂತ ಆಶೀರ್ವಾದ ಮಾಡ್ತಾರೆ ಅಂತಂದ್ರೆ, ಪಾಪ ಮಾಡಿರೋಂಥ ವ್ಯಕ್ತಿಗಳು ಬಂದು ಈ ಸ್ಥಳಕ್ಕೆ ಬಂದು ಈ ಉದ್ಭವ ಲಿಂಗಕ್ಕೆ ದರ್ಶನ ಮಾಡಿದ್ರೆ ಅವ್ರು ಮಾಡಿರೋ ಪಾಪನ ಪರಿಹಾರ ಆಗ್ಬೇಕಂತ ಆಶೀರ್ವಾದ ಮಾಡಿರ್ತಾರೆ. ಹಾಗಾಗಿ ದರ್ಶನ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಡೆಯಿಂದ ಭಕ್ತಾದಿಗಳು ಬರ್ತಾ ಇರ್ತಾರೆ ಸ್ನೇಹಿತರೆ. ಈ ದೇವಸ್ಥಾನದ ಎದುರುಗಡೆ ನಮಗೆ ಒಂದು ಕಲ್ಯಾಣಿ ನೋಡಕ್ ಸಿಗುತ್ತೆ ಸ್ನೇಹಿತರೆ. ಆ ಕಲ್ಯಾಣಿಯ ವಿಶೇಷತೆ ಏನಂತ ಹೇಳ್ತೀನಿ ಕೇಳಿ. ಶ್ರೀ ರಾಮಚಂದ್ರ ಪ್ರಭುಗಳು ಶಿವಪೂಜೆ ಮಾಡುವಾಗ ಶಿವಪೂಜೆಗೆ ನೀರು ಸಿಗ್ಲಾರ್ದ ಟೈಮಲ್ಲಿ ತನ್ನಲ್ಲಿರೋ ಬಾಣದ ಬಿಲ್ಲಿನಿಂದ ಹೊಡೆದು ನೀರು ಬರೋ ಹಾಗೆ ಮಾಡ್ತಾರೆ ಸ್ನೇಹಿತರೆ. ಶಿವಪೂಜೆಗೆ ನೀರು ಬಳಸುತ್ತಾರೆ ಸ್ನೇಹಿತರೆ. ಈ ಎದುರುಗಡೆ ನೋಡ್ತಿರೋ ಈ ಕಲ್ಯಾಣಿಗೆ ರಾಮತೀರ್ಥ ಅಂತಾನೂ ಕರೀತಾರೆ ಸ್ನೇಹಿತರೆ. ಈ ದೇವಸ್ಥಾನಕ್ಕೆ ಶಿವರಾತ್ರಿ ಟೈಮಲ್ಲಿ ಲಿಂಗ ಬೆಳ್ಕೊಳ್ಳೋದಕ್ಕೆ ಭಕ್ತಾದಿಗಳು ತುಂಬಾ ಪ್ರಮಾಣದಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾರೆ ಸ್ನೇಹಿತರೆ. ಈ ದೇವಸ್ಥಾನದ ಪಕ್ಕದಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ಅದನ್ನು ನೋಡ್ಕೊಂಡು ಬರೋಣ ಹೇಗಿದೆ ಅಂತ. ದೇವಸ್ಥಾನದ ದರ್ಶನ ಮುಗೀತು. ಸೊ ಹಾಗೆ ಸ್ಟೇಟ್ ಹೋದ್ವಿ ಅಂತಂದ್ರೆ ಪಕ್ಕದಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ಸಖತ್ತಾಗಿದೆ ಮಾತ್ರ ಲೊಕೇಶನ್. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.